ಏನ್ ರೆಸಿಪಿ ಮಾಡ್ತೀನಿ ನೋಡೋ ಕುತೂಹಲ ಜಾಸ್ತಿ ಆಗಿದೆ ಅಲ್ವಾ? ಆಲ್ರೆಡಿ ಮನೇಲಿ ರುಬ್ಕೊ ಬಂದ್ಬಿಟ್ಟಿದೀನಿ. ಮೊಟ್ಟೆ ಗುದ್ದಿ ಸಣ್ಣಗಿದೆ. ಬೇಸಿಗೆ ಟೇಬಲ್ ಅಂತೂ ಇಲ್ಲಿ ಇದ್ದೇ ಮಾಡಿದ್ರೆ ನ್ಯಾಚುರಲ್ ಆಗಿ ಏನ್ ಮನೇಲಿ ಮಾಡ್ಕೊಂತ ಅದೇ ಒರಿಜಿನಲ್. ಎಳೆ ಕಾಲು ಯಾವ ರೀತಿ ನೀರ್ ಬಿಟ್ಕೋತಾ ಇದೆ, ಯಾವ ರೀತಿ ಎಲ್ಲ ಪರಿಸರ ಕಾಣ್ತದೆ. ಹಂಗೆ ಕುಣೀರೋ ಹಿಂಗೆ ಕುಣೀರೋ. ಏ ಮಳೆ ನಿಂತೋಯ್ತದ ಬರ್ತದ ಇದು? ಅಲ್ಲಣ್ಣ ಅಲ್ಲಣ್ಣ ಮುದ್ದೆ ಅಲ್ಲಣ್ಣ. ನೀ ಬಿಗಿಯಾಗಿದೆ ತಾನೆ, ನಾಷ್ಟ ಮಾಡಿ ತಾನೆ ಒತ್ತಕ್ಕೆ ಕಟ್ಟಡ ರೋಡ್ ಮಾಡೋಣ. ಇದು
ಎಲ್ಲಣ್ಣ ಹುಡುಕ್ತಾ ಇದ್ದನಾ?
ಇದು 100 ವರ್ಷದ್ದು ಕಾಟನ್ ಬಟ್ಟೆ. ಏನ್ಕೆ ಅನ್ಕೊಂಡಿದ್ರಲ್ವಾ ನೀವು? ಪ್ರತಿಯೊಬ್ರು ಮನೆಗಳಲ್ಲಿ ಮಾಡ್ಕೊಂಡ್ ತಿನ್ನಿ, ಮಕ್ಳಿಗೆ ಮಾಡ್ಕೊಂಡ್ ಕೊಡಿ. ಎಲ್ಲರಿಗೂ ನಮಸ್ಕಾರ. Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈಗಿನ ಮಕ್ಕಳು, ಈಗಿನ ಯೂತ್ ಹುಡುಗರುಗಳು ರಾಗಿ ಮುದ್ದೆ ತಿನ್ನಕ್ಕೆ ಕಷ್ಟಪಡ್ತಾರೆ. ಆದ್ರೆ ಈ ದಿನ ನಾನು ನಾಟಿ ಕೋಳಿ ಸಾಂಬಾರ್ ಜೊತೆಯಲ್ಲಿ ರಾಗಿ ಮುದ್ದೆನ ನ್ಯಾಚುರಲ್ ಆಗಿ ಯಾವ ರೀತಿ ಡಿಫ್ರೆಂಟ್ ಆಗಿ ಮಾಡ್ತೀನಿ ನೋಡಿ. ಏಕೆಂದ್ರೆ ಈಗೆಲ್ಲ ನೂಡಲ್ಸು ಅದು ಇದು ಎಲ್ಲ ರೂಢಿಯಾಗಿದೆ, ಆದ್ರೆ ಇದು ನೂಡಲ್ಸ್ ತರನೇ ಇರುತ್ತೆ ನೋಡಿ. ನೀವು ನಿಮ್ಮ ಮನೇಲಿ ಮಕ್ಳುಗಳು ಮಾಡ್ಕೊಡಿ. ಒಂದಿನ ಮಾಡ್ಕೊಟ್ರೆ ಇನ್ನೊಂದಿನ ಕೇಳೇ ಕೇಳ್ತಾರೆ. ನಾವೇನೇ ಅಡುಗೆ ಮಾಡ್ಬೇಕಂದ್ರೆ, ಏನೇ ಕೆಲಸ ಮಾಡ್ಬೇಕಂದ್ರೆ ಮೊದ್ಲು ಏನ್ ಬೇಕು? ನೀರ್ ಬೇಕು. ನೀರಿಗೆ ಸ್ಟಾಕ್ ಮಾಡ್ಕೋಬೇಕು. ಏಯ್ ಆನ್ ಮಾಡಪ್ಪ. ಸೊಪ್ಪು ಎಲ್ಲ ಮೊದ್ಲೇ ತೊಳ್ಕೊಂಡು ರುಬ್ಕೊಬಿಟ್ಟಿದೀವಿ. ಈಗ ಟೊಮೊಟೊ ಮಾತ್ರ ಕಟ್ ಮಾಡ್ಕೋಬೇಕು. ಟೊಮೊಟೊ ಕ್ಲೀನಾಗಿ ತೊಳ್ಕೊಳ್ಳೋಣ. ಈ ದಿನ ನಾನು ಏನ್ ರೆಸಿಪಿ ಮಾಡ್ತೀನಿ ನೋಡೋ ಕುತೂಹಲ ಜಾಸ್ತಿ ಆಗಿದೆ ಅಲ್ವಾ? ಆ ರೆಸಿಪಿನೇ ಒಂಥರ ಡಿಫ್ರೆಂಟು. ಆದ್ರೆ ಈಗ ಆ ರೆಸಿಪಿ ಮಾಡಕ್ಕೆ ಏನೇನು ಸಾಮಗ್ರಿಗಳ ಸಿದ್ಧಪಡಿಸ್ಕೊಂಡಿದ್ದೀನಿ ಅಂತ ನಿಮ್ಗೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ನಾನು ತಗೊಂಡಿದ್ದೀನಿ ಒರ್ಜಿನಲ್ ನಾಟಿ ಕೋಳಿ, ಮತ್ತೆ ಇಲ್ಲೆಲ್ಲ ಇದೆ. ಇದ್ರ ಬಗ್ಗೆ ಆಮೇಲೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಮಸಾಲಾನ ಆಲ್ರೆಡಿ ಮನೇಲೆ ರುಬ್ಕೊ ಬಂದ್ಬಿಟ್ಟಿದ್ದೀನಿ. ಇನ್ನು ಇಲ್ಲಿ ರುಬ್ಕೊಳ್ಳೋ ವ್ಯವಸ್ಥೆ ಇನ್ನು ಮಾಡ್ಕೊಂಡಿಲ್ಲ, ಹಾಗಾಗಿ ಎಲ್ಲ ಐಟಮು ರುಬ್ಕೊ ಬಂದಿದ್ದೀನಿ. ಶುದ್ಧವಾದ ಎಣ್ಣೆ, ಜಜ್ಜಿರೋ ಬೆಳ್ಳುಳ್ಳಿ, ಹಚ್ಚಿರೋ ಟೊಮೊಟೊ, ಖಾರ ಪುಡಿ, ಹುಚ್ಚೆಳ್ಳು ರುಬ್ಕೊಂಡಿದ್ದೀನಿ, ಹಳದಿ ಪೌಡ್ರು, ಧನಿಯಾ ಪುಡಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಕಲ್ಲುಪ್ಪು, ರಾಗಿ ಹಿಟ್ಟು, ವಿಶೇಷವಾಗಿ ಬಟ್ಟೆ, ಕಾಟನ್ ಬಟ್ಟೆ. ಕಾಟನ್ ಬಟ್ಟೆ ಇದ್ರೆ ಒಳ್ಳೇದು. ಟರಿಕಾಟ್ ಬಟ್ಟೆ ತಗೊಂಡ್ರೆ ಸ್ವಲ್ಪ ನೀರು ಹಿಡಿಯಲ್ಲ, ಹಾಗಾಗಿ ಕಾಟನ್ ಬಟ್ಟೆ ತಗೊಂಡಿದ್ದೀನಿ. ಈಗ ನಾನು ಹೇಳಕ್ಕೆ ಏನಪ್ಪ ಇಷ್ಟಪಡ್ತೀನಿ ಅಂದರೆ, ನೋಡಿ, ಇದು ನಾಟಿ ಕೋಳಿ ತಗೊಂಡಿದ್ದೀನಿ. ಇದರಲ್ಲಿ ಮೊಟ್ಟೆ ಗುದ್ದಿ ಸಣ್ಣಗಿದೆ, ಇಷ್ಟೇ ಇರೋದು ಮೊಟ್ಟೆ ಗುದ್ದಿ. ತುಂಬ ಜನ ಮೊಟ್ಟೆ ಗುದ್ದಿ ಮೊಟ್ಟೆ ಗುದ್ದಿ ಮೊಟ್ಟೆ ಗುದ್ದಿ ಅಂತ ತಲೆ ಕೆಡ್ಸ್ಕೋತೀರಾ. ಆದ್ರೆ ಯಾವುದೇ ಕಾರಣಕ್ಕೂ ಪ್ಲೇಟ್ ಲೆಕ್ಕದಲ್ಲಿ ಮೊಟ್ಟೆ ಗುದ್ದಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಮೊಟ್ಟೆ ಗುದ್ದಿ ನೀವು ತಿನ್ನೋ ಜಾಗದಲ್ಲಿ ದಯವಿಟ್ಟು ಮೂಳೆ ಕಡ್ದು ನೋಡಿ, ಯಾವುದೇ ಕಾರಣಕ್ಕೂ ಅದು ಮೂಳೆ ಕ್ಯಾಲ್ಸಿಯಂ ಇರಲ್ಲ, ಮೂಳೆ ಕಡಿತ ಪುಡಿ ಆಗೋಗುತ್ತೆ, ಇದು ಸತ್ಯ. ಮತ್ತೆ ಇದು ಗುಡ್ಡೆ ಮಾಂಸ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಗುಡ್ಡೆ ಮಾಂಸ ಅಂತ ಹೇಳಿದ್ರೆ ನೋಡಿ, ನಾಟಿ ಕೋಳಿ ಇದೆ, ಗುಡಿಗೆಕಾಯಿ ಇದೆ, ಲಿವರ್ ಇದೆ, ಮತ್ತೆ ಬೀಜ ಇದೆ, ಎಳೆ ಕೋಳಿ ಬೀಜ ಇದೆ, ಚರ್ಮ ಇದೆ, ಕತ್ತನ್ ಸೀರ ಇದೆ, ಕತ್ತಿದೆ, ಕಾಲಿದೆ. ಎಲ್ಲಪ್ಪ ಇದು ಸಿಕ್ತು ಅಂದ್ರೆ ನಮ್ದು ಎರಡು ಹೋಟ್ಲಿದೆ. ಹಾಗಾಗಿ ಸಾಕಷ್ಟು ಕೋಳಿ ನಾನು ಕಟ್ ಮಾಡ್ಕೋತೀವಿ. ಅದರಲ್ಲೂ ನಮ್ಮ ಸ್ನೇಹಿತರು ಕಾಲು ತಲೆ ಹೇಗಿರುತ್ತೆ ಒಂದ್ಸರಿ ತಿನ್ಬೇಕು ಅಂತ ಆಸೆ ಪಟ್ಟಿದ್ರು. ಹಾಗಾಗಿ ಕಾಲು ತಲೆ ತಗೊಂಬಂದಿದ್ವಿ ಸ್ವಲ್ಪನ ಎಳೆ ಕೋಳಿದು. ಇದು ಬಲ್ತಿರೋ ಕೋಳಿ, ಇದ್ರ ಜೊತೆಲಿ ಎಳೆ ಕೋಳಿ ಕಾಲು ತಲೆ ಹಾಕಿದ್ರೆ ತಿನ್ನಕ್ಕೆ ಅಮೋಘವಾಗಿರುತ್ತೆ ನೋಡಿ. ಮತ್ತೊಂದ್ಸಾರಿ ಹೇಳ್ತಾ ಇದ್ದೀನಿ, ನಮ್ಮ ಹೋಟ್ಲಲ್ಲಿ ಬಂದು ಯಾವುದೇ ಕಾರಣಕ್ಕೂ ಮೊಟ್ಟೆ ಗುದ್ದಿ ಅಂತ ಕೇಳಬೇಡಿ, ಬೇರೆ ಕಡೆ ಬೇಡಿ. ಯಾಕೆ ಅಂದ್ರೆ ನೋಡಿ, ಇಷ್ಟೇ ರೆಡಿ ಇರೋದು. ಇದೊಂದು 3 ಡೇಸ್ಗೆ ಇದು ರಿಲೀಸ್ ಆಗುತ್ತೆ. ಸಣ್ಣಗಿದೆ ನೋಡಿ. ನೋಡಿ, ಇದು ಚೀಲ ಅಂತ ಕರೀತಾರೆ ನೋಡಿ. ಎಲ್ಲ ಗುಚ್ಚು ನೋಡಿ, ತೊಗರಿ ಕಾಳ್ಗತ್ರ, ಅವರೆ ಕಾಳ್ಗತ್ರ, ಮತ್ತೆ ಸಾಸಿವೆ ಕಾಳ್ಗತ್ರ, ರಾಗಿ ಕಾಳ್ಗತ್ರ ಇಷ್ಟು ಥರ ಸಣ್ಣ ಇರುತ್ತೆ. ಇದನ್ನ ಕೀಳಕ್ ಹೋದ್ರೇನೆ ಬರಲ್ಲ. ಹಾಗಾಗಿ ಎಲ್ಲಿ ಸಿಗುತ್ತೆ ಮೊಟ್ಟೆ ಗುದ್ದಿ? ದಯವಿಟ್ಟು ಮೊಟ್ಟೆ ಗುದ್ದಿ ಮೊಟ್ಟೆ ಗುದ್ದಿ ಮೋಸ ಹೋಗ್ಬೇಡಿ. ಯಾವುದೇ ಕೆಲಸ ಮಾಡಿದ್ರು ಅದು ಅದೇ ರೀತಿ ಅಲ್ಲ. ಒಂದು ಮನೆ ಕಟ್ಬೇಕಾದ್ರೆ ಅನ್ಕೊಳ್ಳೋದೇ ಒಂಥರ, ಪ್ಲಾನೇ ಆಗೋಯ್ತದೆ ಬೇರೆ ಥರ, ಅದು ದುಡ್ಡೇ ಬೇರೆ ಥರ ಆಗೋಯ್ತದೆ ಖರ್ಚು. ಅದೇ ಥರ ನಾನು ಏನು ಮಾಡಿದೆ, ಸಿಂಪಲಾಗಿ ಕಟ್ಕೊಳ್ಳೋಣ ಗರಿ ಸೆಟ್ ಅಂತ ಕೆಲಸ ಸ್ಟಾರ್ಟ್ ಮಾಡಿದೆ. ಹಿಂಗೆ ಮಾಡಿದ್ರೆ ಹಿಂಗೆ, ಹಿಂಗೆ ಮಾಡಿದ್ರೆ ಹಿಂಗೆ ಅನ್ಕೊಂಡು ಅನ್ಕೊಂಡು ಈ ರೀತಿ ಮಾಡ್ಕೊಂಡ್ ಬಂದಿದ್ದೀನಿ. ಮೆಟ್ಲು ಹಾಕಿದ್ದೀನಿ. ಇದು ಫುಲ್ಲು ಅಟ್ಟ. ನಾನೊಂದು 5-6 ಜನ ಕುತ್ಕೋಬೇಕು ಅಂತ ಅನ್ಕೊಂಡಿದ್ದು, 20 ಜನ ಕುತ್ಕೋಬೋದು ಇದ್ರ ಮೇಲ್ಗಡೆ. ಆರಾಮಾಗಿ 20 ಜನ ಕುತ್ಕೋಬೋದು. ಮೇಲ್ಗಡೆ ಗರಿ, ಯಾವುದೇ ಕಾರಣಕ್ಕೂ ಮಳೆನೂ ಸುರಿಯಲ್ಲ, ಬಿಸಿಲು ಬೀಳಲ್ಲ, ಒಂದು ಚೂರು ಜಗ್ಗಾಡಲ್ಲ. ತುಂಬ ಚೆನ್ನಾಗಿದೆ. ಫುಲ್ ಫಿನಿಶಿಂಗ್ ಆದಮೇಲೆ ಸಖತ್ತಾಗಿರ್ತದೆ. ಬೇಸಿಗೆ ಟೇಬಲ್ ಅಂತೂ ಇಲ್ಲಿ ನಿದ್ದೆ ಮಾಡಿದ್ರೆ ಬೆಳಗ್ಗೆ ಮನಗಿದ್ರೆ ಸಾಯಂಕಾಲ ಎದ್ದೇಳ್ತಾರೆ. ಹಚ್ಚಿರುವಂಥ ಈರುಳ್ಳಿ, ಆಯ್ತೇನಪ್ಪ ಬೆಳ್ಳುಳ್ಳಿ, ಹಚ್ಚಿರುವಂಥ ಈರುಳ್ಳಿ, ಆಯ್ತೇನಪ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದೊಂದು ರೀಲ್ಸು ಆಟೋಮೆಟಿಕ್ ಬಂದ್ಬಿಡ್ತದೆ. ಹೆಂಗೆ ಹಚ್ಚಿರುವಂಥ ಈರುಳ್ಳಿ, ಆಯ್ತೇನಪ್ಪ ಬೆಳ್ಳುಳ್ಳಿ. ಆಲ್ರೆಡಿ ಮಸಾಲೆಗೆ ಸ್ವಲ್ಪ ಟೊಮೊಟೊ ಹಾಕಿದ್ದೀನಿ ಎರಡು, ಈಗ ಟೊಮೊಟೊ ಹಾಕೋತಾ ಇದ್ದೀನಿ.
ನಾಟಿ ಕೋಳಿ ಮಾಡೋದು ನಾನೇ ಸ್ಪೆಷಲ್ ಅಂತ ಹೇಳಲ್ಲ, ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ನಿಮ್ಮ ಅನುಕೂಲಕ್ಕೋಸ್ಕರ ನೀವು ರುಚಿಯಾಗಿ ಮಾಡ್ಕೋತೀರಾ, ಅದೇ ಥರ ಮಾಡ್ಕೊಳ್ಳಿ ನಾಟಿ ಕೋಳಿ ಸಾಂಬಾರ. ಅದ್ರಲ್ಲಿ ತಲೆ ಕೆಡಿಸ್ಕೊಳ್ಳೋ ಅಂತ ಅವಶ್ಯಕತೆ ಏನಿಲ್ಲ. ಆ ಪೌಡ್ರು ಈ ಪೌಡ್ರು ಯಾವುದೇನಿಲ್ಲ, ನೀವು ನ್ಯಾಚುರಲ್ ಆಗಿ ಏನು ಮನೇಲಿ ಮಾಡ್ಕೋತ ಅದೇ ಒರಿಜಿನಲ್. ಈಗ ಚಿಕನ್ ಹಾಕೋತಾ ಇದ್ದೀನಿ. ಅದ್ರ ಜೊತೆಲಿ ಎಳೆ ಕಾಲು, ಎಳೆ ತಲೆ, ಗುಂಡ್ಕಾಯಿ ಲಿವರು ಎಲ್ಲ ಹಾಕೊಬಿಡ್ತಾ ಇದ್ದೀನಿ. ಆಕ್ಚುಲಿ ನಮ್ಮ ಸ್ನೇಹಿತರುಗಳು ಬರಬೇಕಾಯ್ತು, ಏನೋ ಎಮರ್ಜೆನ್ಸಿ ಕೆಲಸ ಬಿದ್ದುಬಿಟ್ಟಿದೆ, ಆಮೇಲೆ ಬರ್ತೀನಿ, ನೀನು ಮಾಡಿರಪ್ಪ ನಾನು ತಿನ್ನಕ್ಕೆ ಬರ್ತೀನಿ ಅಂತ ಹೇಳವ್ರೆ, ಬರ್ತಾರೆ, ವೇಟ್ ಮಾಡೋಣ. ರುಚಿಗೆ ತಕ್ಕಂತೆ ಕಲ್ಲುಪ್ಪು ಹಾಕೋತಾ ಇದ್ದೀನಿ. ನೋಡಿ, ನಾವು ಒಂದು ಸ್ವಲ್ಪನೂ ನೀರು ಹಾಕೊಂಡಿಲ್ಲ, ಯಾವ ರೀತಿ ನೀರು ಬಿಟ್ಕೋತಾ ಇದೆ. ಈ ನೀರೆಲ್ಲ ಚೆನ್ನಾಗಿ ಸುಂಡ್ಬೇಕು, ಆಗ ಮಸಾಲೆ ಹಾಕೋತೀನಿ. ನಿಮ್ಮ ಮನೆಗಳಲ್ಲಿ ಮಾಡ್ತೀರಾ ಸಾಂಬಾರು ಅದೇ ಥರ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹುರ್ಗಡ್ಲೆ, ಗಸಗಸೆ, ಮತ್ತು ನಾನು ಬೇಬಿ ಗೋಡಂಬಿ ಹಾಕೋತೀನಿ, ಸ್ವಲ್ಪ ಹಾಕೊಂಡಿದ್ದೀನಿ, ಪುದೀನ, ಕೊತ್ತಂಬರಿ, ತೆಂಗಿನಕಾಯಿ, ಇದನ್ನ ರುಬ್ಕೊ ಬಂದಿರೋದು. ನೀವು ಅದನ್ನೇ ಹಾಕೊಳ್ಳೋದಲ್ವಾ, ಬೇರೆ ಏನು ಹಾಕಲ್ವಲ್ಲ. ಮಸಾಲೆ ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಅಷ್ಟು ಪುಡಿ ಹಾಕೋತಾ ಇದ್ದೀನಿ. ಮೊದಲೇ ಹಾಕ್ಬೇಕಾಯ್ತು ಫ್ರೈ ಮಾಡ್ಬೇಕಾದ್ರೆ. ಜಸ್ಟ್ ಸ್ನೇಹಿತರೆ, ನನಗೊಂದು ಖುಷಿ, ಎಲ್ಲ ಹೋಗ್ಲಿ ಹಿಂಗೆ ಬೆಟ್ಟೆ ತೋರಿಸಿ ನನ್ನ ಮಾತಾಡ್ತಾರೆ, ಇವ್ರು ಡಾಬಾದವರು, ನಾಟಿ ಕೋಳಿ ಡಾಬಾದವರು ಅಂತ ಹೇಳ್ತಾರೆ. ಅದು ನನಗೆ ಖುಷಿ ರೀ. ಯಾಕೆಂದರೆ ನಾಟಿ ಕೋಳಿನ ಗೌರವಿಸ್ತೀನಿ, ಪ್ರೀತಿಸ್ತೀನಿ. ನಾಟಿ ಕೋಳಿಯಿಂದ ಅನ್ನ ತಿಂತಾ ಇದ್ದೀನಿ, ಅದು ನಾನು ತುಂಬ ಗೌರವಿಸ್ತೀನಿ. ಮತ್ತು ನಾಟಿ ಕೋಳಿ ಸಾಂಬಾರನ್ನ ನಾನೇನು ಹುಟ್ಟಾಗೇನು ಕಲ್ತ್ಕೊಬಂದಿರಲಿಲ್ಲ. ನಮ್ಮ ಅಜ್ಜಿ, ನಮ್ಮ ತಾಯಿದಿರು ಮಾಡೋ ಟೈಮಲ್ಲಿ ನಾನು ಚಿಕ್ಕ ಹುಡುಗ ಆಗಿದ್ದಾಗ ಕುತ್ಕೊಂಡು ನೋಡೋಣ ಏನೇನು ಹಾಕ್ತಾರೆ ಅಂತ. ಯಾಕೆಂದರೆ ಆಗ ನಾನ್ ವೆಜ್ ಮಾಡೋದು ತುಂಬ ಅಪರೂಪ. ನಾನ್ ವೆಜ್ ಮಾಡೋರು ಏನೋ ಒಂಥರ ಸಡಗರ ಸಂಭ್ರಮ. ಹಾಗಾಗಿ ನಾನ್ ವೆಜ್ಜು ಅದು ಮಾಡೋದು ನೋಡಿಕೊಂಡು ನಾನು ಕಲ್ತ್ಕೊಂಡಿರೋದು. ಅದೇ ಮಸಾಲ ನಮ್ಮ ಮನೆಗಳಲ್ಲಿ ಏನು ಹಾಕ್ತಿರೋ ಹಿಂದ್ಲು ಕಾಲದಲ್ಲಿ ಅದೇ ಮಸಾಲ. ನೀವು ಅಷ್ಟೇ, ನೀವು ಕಲ್ತ್ಕೋಬೇಕಾದ್ರೆ ನಿಮ್ಮ ಅಜ್ಜಿದಿರು ನಿಮ್ಮ ತಾಯಿದಿರೋ ಏನು ಹೇಳ್ಕೊಡ್ತಾರೋ ಅದನ್ನ ಫಾಲೋ ಮಾಡಿ, ಸೂಪರಾಗಿ ಸಾಂಬಾರು ಟೇಸ್ಟ್ ಬರ್ತದೆ. ನೋಡಿ, ನೀರನ್ನ ತುಂಬ ಜಾಸ್ತಿ ಇಟ್ಕೊಂಡಿದ್ದೀನಿ. ಕಾರಣ ಏನಂದರೆ ತುಂಬ ಬಲ್ತಿರೋ ಕೋಳಿನ ನಾನು ಹಾಕೊಂಡಿದ್ದೀನಿ. ಯಾರೇ ನಾಟಿ ಕೋಳಿ ಮಾಡ್ಬೇಕಾದ್ರೆ ಏಜ್ ಮೇಲೆ ಸಾಂಬಾರು ಮಾಡಬೇಕು. ಜಾಸ್ತಿ ಬಲ್ತಿರೋ ಕೋಳಿಗೆ ಜಾಸ್ತಿ ನೀರು ಇಟ್ಕೊಂಡು ಬಾಯ್ಲ್ ಮಾಡಬೇಕು. ಇಲ್ಲಾಂದ್ರೆ ಕುದ್ದಿ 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 ಚಟ್ನಿ ಥರ ಆಗ್ಬಿಡ್ತದೆ, ರುಚಿ ಬರಲ್ಲ. ಎಳೆ ಕೋಳಿಗಳಾದರೆ ನಾರ್ಮಲ್ ನೀರು ಇಟ್ಕೋಬೇಕು. ಇದು ದಯವಿಟ್ಟು ಗಮನ ಇಟ್ಕೊಂಡ್ರೆ ನಾಟಿ ಕೋಳಿ ಸೂಪರ್.
ಮಳ್ತಾ ಇದೆ, ಈಗ ಮುಚ್ಚಳ ಮುಚ್ಕೊಳ್ಳೋಣ. ಚಂದನಣ್ಣ, ಈಗ ಅನಿಸ್ತಾ ಇದೆ ತೋಟದ ಮನೇಲಿ ಮನೆ ಮಾಡ್ಕೋತೀನಿ ಮನೆ ಮಾಡ್ಕೋತೀನಿ ಅಂತಾರಲ್ಲ, ಅದು ಏನು ಅಂತ ಈಗ ಗೊತ್ತಾಗ್ತಾ ಇದೆ ನೋಡಿ. ಇಲ್ಲಿ ನಿಂತ್ಕೊಂಡ್ರೆ ಯಾವ ರೀತಿ ತೋಟ ಕಾಣುತ್ತೆ, ಯಾವ ರೀತಿ ಎಲ್ಲ ಪರಿಸರ ಕಾಣ್ತದೆ, ಎಷ್ಟು ಮನಸ್ಸಿಗೆ ಆನಂದ ಉಲ್ಲಾಸ. ಸಂಜೆ ಟೈಮಲ್ಲಿ ಇನ್ನೂ ಚೆನ್ನಾಗಿರ್ತದೆ. ಬನ್ನಿ ಬನ್ನಿ ಫ್ರೆಂಡ್ಸ್, ಒಂದು ಡ್ಯಾನ್ಸ್ ಸ್ಟೆಪ್ಪು. ಹಂಗೆ ಕುಣೀರೋ ಹಿಂಗೆ ಕುಣೀರೋ, ಮುದ್ದು ಮಾದಪ್ಪನೆ ಎದ್ದಿ ಕುಣೀರೋ, ಜಿಗ್ಗಿ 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 ಜಿಗ್ಗಿ.
ಅಯ್ಯೋ,
ಮಳೆ ಬಂತು ಮಳೆ ಬಂತು, ಬರ್ರಿ. ಲೊಕೇಶನ್ ಚೇಂಜ್. ಇಟ್ಕೊಡ್ರಿ ಇಟ್ಕೊಡ್ರಿ ಇಟ್ಕೊಡ್ರಿ. ಏ ಏ ಬಿಸಿ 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 ಇಟ್ಕೋ, ಬಟ್ಟೆ ಎತ್ಕೋ ಬಟ್ಟೆ ಎತ್ಕೋ. ಇನ್ನೊಂದು ಬಟ್ಟೆ ಇಲ್ಲ.
ಆಫ್ ಮಾಡೋಣ.
ಏ ಮಳೆ ನಿಂತೋಯ್ತದ ಬತ್ತದ? ಇದು ಬತ್ತದ?
ಗೊತ್ತಾದ್ರಿ, ಹೇಗಿದ್ದೆ ಎಲ್ಲ ರೆಡಿ ಐತದ್ರಿ.
ಮುದ್ದೆ ಅಲ್ಲಣ್ಣ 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 ಮುದ್ದೆ ಅಲ್ಲಣ್ಣ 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 ಮುದ್ದೆ ಅಲ್ಲಣ್ಣ. ಸ್ನೇಹಿತರೆ, 75% ಚಿಕನ್ ಬಾಯ್ಲಾಗಿದೆ. ಈಗ ನಾನು ಹುಚ್ಚೆಳ್ಳು ರಸ ಹಾಕೋತಾ ಇದ್ದೀನಿ, ರುಬ್ಕೊ ಬಂದಿದ್ದೀನಿ. ಇನ್ನೊಂದು ದಯವಿಟ್ಟು ಗಮನ ಇಟ್ಕೊಳ್ಳಿ, ನಾಟಿ ಕೋಳಿ ಸಾಂಬಾರ್ಗೆ ಹುಚ್ಚೆಳ್ಳು ಹಾಕ್ತಾರೆ ಅಂತ ಗಾದೆ ಇದೆ. ಆದ್ರೆ ತುಂಬಾ ಕಡೆ ಮೊಟ್ಟೆ ಕೋಳಿ ಮಾಡ್ಬಿಟ್ಟು ಹುಚ್ಚೆಳ್ಳು ರಸ ಹಾಕ್ತಾರೆ, ನಂಬಕ್ ಹೋಗ್ಬಿಡಿ. ಮೇಲೆ ಇದು ವೆರಿ ವೆರಿ ಇಂಪಾರ್ಟೆಂಟು. ಸೊ ಎಲ್ಲ ನಾವು ಊಟ ಮಾಡಿ, ಯಾವುದೇ ಕಾರಣಕ್ಕೂ ನಾಟಿ ಕೋಳಿ ಮೂಳೆ ಕಡಿಯೋದು ಮಾತ್ರ ಮರಿಬೇಡಿ. ಆ ಥರ ಫ್ರಾಡ್ ಆದರೆ ಮೂಳೆ ಕಡಿರ್ತವೆ, ಪುಡಿ ಆಗುತ್ತೆ. ನಮ್ದು 2 ಹೋಟ್ಲಿದೆ ಬೆಂಗಳೂರಲ್ಲಿ, ಮಾಗಡಿ ರೋಡ್ ತಾವರೆಕೆರೆ ಒನಗನಟ್ಟಿ ಹತ್ರ ಶಂಕರ್ ನಾಟಿ ಕೋಳಿ ಫ್ಯಾಮಿಲಿ ಗಾರ್ಡನ್ ಅಂತ ಮಾಡಿದ್ದೀವಿ. ರಾಮನಗರದಲ್ಲಿ ಶಂಕರ್ ನಾಟಿ ಕೋಳಿ ಫ್ಯಾಮಿಲಿ ಡಾಬಾ ಇದೆ. ನಮ್ಮ ಹೋಟ್ಲಿಗೆ ಬರೋರು ಖಂಡಿತ ಮೂಳೆ ಕಡಿಲೇಬೇಕು. ಆ ಥರ ಏನೋ ಡಿಫ್ರೆನ್ಸ್ ಇದ್ರೆ ನನಗೆ ಹೇಳಿ. ಯಾವುದೇ ಕಾರಣಕ್ಕೂ ಮೂಳೆ ಕಡಿತ ಪುಡಿ ಆಗಲ್ಲ. ನಡ್ದುತ್ತವೆ ನಮ್ಮ ಮೂಳೆ ಪುಡಿ ಆಯಿತು, ನಮ್ದು ಮೋಸ ಅನ್ಕೋಬೋದು. ಆಮೇಲೆ ಎಷ್ಟೋ ಜನ ಕಡ್ಬಿಟ್ರೆ ಆಕ್ಷನ್ ಮಾಡ್ತಾರೆ, ಅದಲ್ಲ. ಮೂಳೆ ಇದ್ರೆ ಕಡಿಬೇಕು, ಜಸ್ಟ್ ಈಚೆ ತೆಗಿಬೇಕು, ಯಾವುದೇ ಕಾರಣಕ್ಕೂ ಪುಡಿ ಆಗಲ್ಲ. ನಿಮ್ಗೆ ಮೋಸ ಏನಾರ ಮಾಡಿದ್ರೆ ಬೇರೆ ಕಡೆ ಯಾರೇ ಮೋಸ ಮಾಡಿದ್ರು ಮೂಳೆ ಕಡುತ್ತಾ ಪುಡಿ ಆಯ್ತು ಅಂದ್ರೆ ಪಕ್ಕ ಲೇಯರ್ ಮೊಟ್ಟೆ ಕೋಳಿ. ಅಣ್ಣ
ಹಾಂ, ಚೋಳ್ ಚಟ್ನಿ ಸೂಪರ್ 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 ಬಿಡ್ರಿ, ಇದು ಯಾರು ಮಾಡಾಗೈತಾರ, ಸೂಪರ್ ಆಗೈತೆ.
ಹುಚ್ಚೆಳ್ ರಸ ಜಾಲರಿ ತಂದಿಲ್ಲ, ಬಟ್ಟೆಲಿ ಸೋಸ್ಕೊಳ್ಳೋದು. ಯಾಕೆ ಮಾಡಲ್ಲ? ಯಾಕ್ರಿ ಮಾಡಲ್ಲ? ನಮಸ್ತೆ ಬಾಸ್.
ನಮಸ್ಕಾರ ಸರ್, ನಮಸ್ಕಾರ ನಮಸ್ಕಾರ.
ಸರ್ ನಮಸ್ತೆ, ನೀವು ಬಂದಿದ್ದು ಇನ್ನೂ ಖುಷಿ ಆಯಿತು.
ನಮಸ್ಕಾರ.
ಗೌಡ್ರೆ
ಓಹೋ, ಏನ್ ಶಂಕರಣ್ಣ ಜೋರಾಗಿ ಮಾಡಿಸ್ಬಿಟ್ಟಿದೆ.
ಏನ ಮತ್ತೆ ಇನ್ನೇಣ, ಎಷ್ಟು ಯಾವಾಗ ಅಣ್ಣ ಬರ್ತೀನಿ ಅಂತ ಹೇಳಿದ್ ನೀವು?
ಏನ್ ಮಾಡೋದಣ್ಣ, ಟೈಮ್ ಬರ್ಬೇಕಲ್ಲ.
ಟೈಮ್ ಅಲ್ಲ, ಈಗ ಬೆಳಗ್ಗೆ ಪ್ರಿಪೇರ್ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿದ್ ನೀವು.
ಹೌದು, ತಪ್ಪಾಗದೆ ತಪ್ಪಾಗದೆ
ಹಾಂ, ಎಲ್ಲ ಬಂದಿದ್ದು ನೀವು ಕರೆಕ್ಟಾಗಿ ಊಟ ಟೈಮ್ ಬಂದಿದ್ದೀರಾ.
ಲೈವ್ ಅಪ್ಡೇಟ್ ಆಯ್ತು.
ಆದರೂ ಡೌಟ್ ಇತ್ತು, ಬರ್ತಿರೋ ಇಲ್ವಾ, ಬೇಜಾರಾಗ್ಬಿಟ್ಟಿತ್ತು ನನಗೆ.
ಯಾವುದೇ ಕಾರಣಕ್ಕೂ ಇಲ್ಲ,
ಬಂದಿರೋದಕ್ಕೆ ಖುಷಿ ಖುಷಿ, ಡಬಲ್ ಖುಷಿ.
ಖಂಡಿತ.
ಚಿಕನ್ ಇನ್ನ ಬಾಯ್ಲಾಗಬೇಕು, ಅದ್ರ ಬಾಡ ಅದಾಯ್ತಾ ಇರಲಿ. ಈಗ ನಾವು ಮುದ್ದೆ ಮಾಡ್ಕೊಳ್ಳೋಣ. ಲೈಟಾಗಿ ಹಸಿಟ್ಟು ಹಿಟ್ಟಿನ ಬರಲಿ.
ಉಪ್ಪು ಎತ್ಕೊ ಬರಪ್ಪ ಇಲ್ಲಿ. ರೆಡಿಮೇಟು ಹಿಟ್ಟಿನ ದೋಣಿ ರೆಡಿ ಆಯಿತು. ಇದು ನಿಮ್ಮ ಕೆಲಸ, ಇಟ್ಕೊಳ್ಳಿ. ಸುರಿತಾ ಇರ್ತೀನಿ, ತಿರುಗ್ತಾ ಇರಿ. ಬಿಡಿ. ಹಾಂ, ಉಪ್ಪು ಬರಲಿ. ಹೋಗಿ ಕರೆಕ್ಟು. ಹಾಕಿನ ಸ್ವಲ್ಪ ಹಾಕಿ. ಹ್ಞೂ, ಬನ್ನಿ ಬತ್ತು ಬಿಡೋಣ. ಬಸಪ್ಪ, ನೀ ಬಿಗಿಯಾಗಿದೆ ತಾನೆ? ನಾಷ್ಟ ಮಾಡಿ ತಾನೆ ಒತ್ತಕ್ಕೆ? ಹಾಂ, ಒಂದು ಸಾರಿ ಒತ್ತಿಗೆ ಇರೋ ಒಳಗಡೆ ಇರೋದೆಲ್ಲ ಈಚೆ ಬಂದ್ಬಿಡ್ಬೇಕು. ಹಾಂ, ಆಗಿದೆ, ಎತ್ಕೋ. ಬಟ್ಟೆ ಕೊಡಿ. ಬನ್ನಿ ಇಲ್ಲಿ ಚಂದ್ರಣ್ಣ, ಬೇಗ ಬೇಗ ಬೇಗ. ಯಜಮಾನ್ರೆ, ಮುದ್ದೆ ತಿರ್ಬಾರಣ. ಕಟ್ಟಡ ರೋಡ್ ಮಾಡೋಣ ಇದು ಹಿಂಗೆ. ಮನೇಲಿ ಮುದ್ದೆ ನೀವೇ ಮಾಡ್ಕೊಡ್ಬೇಕು ನೆಕ್ಸ್ಟು. ತೊಳೆಯೋಣ.
ಎಲ್ಲಣ್ಣ ಹುಡುಕ್ತಾ ಇದ್ದನಾ?
ಅಣ್ಣ, ಇದ್ರದ್ದು ಒಂದು ಸ್ಟೋರಿನೇ ಇದೆ, ಕೇಳಬೇಕು ಅನ್ಸುತ್ತಾ?
ಹಾ.
ಹೇಳ್ತೀನಿ ರೀ, ತೊಳ್ಬಿಡೋಣ, ಆಮೇಲೆ ಹೇಳ್ತೀನಿ. ರಾಜಣ್ಣ, ಕೇಳಿದ್ರೆ ಎಲ್ಲಿ ತಂದೆ ಇದು ಅಂತ, ಎಲ್ಲಿ ಸಿಕ್ತು ಅಂತ.
ಹೌದು.
ಇದ್ರೊಂದು ಇತಿಹಾಸ ಇದೆ. ಇದು 100 ವರ್ಷದ್ದು.
ಹೌದಾ?
ಜಾತಿ ಮರ ಹಾಕಿದ್ದಾರೆ ನೋಡಿ, ಬಕ್ರೆ ಬಿಟ್ಟರು ಎಷ್ಟು ಬಿಗಿಯಾಗಿದೆ. ಇದನ್ನ ನೋಡ್ತಾ ಇದ್ರೆ ನಮ್ಮ ವಂಶಿಕರು ನೆನಪು ಬರ್ತದೆ. ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ದೊಡ್ಡಪ್ಪದಿರಿಬ್ರು, ನಮ್ಮ ದೊಡ್ಡಪ್ಪನ ಮಕ್ಳಿಬ್ರು, ಅವ್ರ ನೆನ್ಸ್ಗೂ ನೆನಪು ಬರ್ತದೆ. ಯಾಕೆಂದ್ರೆ ಇದ್ರಲ್ಲಿ ನಾವೆಲ್ಲ ಮಾಡ್ಕೊಂಡು ತಿಂತಿದ್ದು. ಈಗ ನಮ್ಮ ಹಳೇ ತಾತಿರು ಮತ್ತು ನಮ್ಮ ದೊಡ್ಡಪ್ಪರು ಎಲ್ಲ ನೆನಪು ಬರ್ತಾ ಇದೆ. ನನಗೆ ಒಂದು ರೀತಿಲಿ ದುಃಖನೂ ಆಗ್ತಾ ಇದೆ, ಒಂದು ರೀತಿ ಖುಷಿನೂ ಆಗ್ತಾ ಇದೆ.
Very good. ಹಾ, ಚೆನ್ನಾಗಿದೆ ನೋಡಕ್ಕೆ.
ಇಲ್ಲ ಸರ್, ನಿಜವಾಗ್ಲೂ ಕಣ್ಣಲ್ಲಿ ತುಂಬ್ಕೊಂಡು ಬಂದ ತಕ್ಷಣ ಅದೇನು ಸೆಂಟಿಮೆಂಟು. ನಾನು ಏನಲ್ಲ, ಅದೊಂಥರ ಕಣ್ಣಲ್ಲಿ ನೀರು ಒಂಥರ ಉಗ್ತಾ ನನಗೆ. ಎರಡು ಮುದ್ದೆ ಸಾಕಲ್ಲ? ಎರಡು ಮುದ್ದೆ ಫ್ರೆಶ್ ಆಗಿ ಗೊತ್ತಣ್ಣ. ನೀರು ಕೊಡೋಣ ಇಲ್ಲ ಒಂಚೂರು ಕೈಗೆ.
ಇನ್ನೂ ಸ್ವಲ್ಪ ಕೆಳಕ್ಕೆ ಇಟ್ಕೊ.
ಹ್ಞೂ.
ರಿವರ್ಸ್ ಹೊಡಿತೈತಲ್ಲ ಯಾಕೆ?
ಬತ್ತದ ಹಾಕಿ. ಕಾಟನ್ ಬಟ್ಟೆ ಏನಕ್ಕೆ ಅನ್ಕೊಂಡಿದ್ರಲ್ವಾ, ನೋಡಿ ಈಗ ಬೇಕು ಕಾಟನ್ ಬಟ್ಟೆ. ಚೆಂದಾಗಿ ನೀರು ಹಿಂಡ್ಕೊಬಿಟ್ಟು ನೋಡಿ ಹಿಂಗೆ ಹಾರಾಕ್ಬಿಡ್ಬೇಕು. ಹಿಂಗೆ ಹಾರ ಹಾಕಿದ್ರೆ ಜಾಸ್ತಿ ಡ್ರೈ ಆಗಲ್ಲ. ಅರ್ಧ ಗಂಟೆ ಬಿಟ್ಟರು ಊಟ ಮಾಡಿದ್ರೆ ಆರಾಮಾಗಿರ್ತದೆ. ಈ ರೀತಿ ಹಾಕೋಬಿಟ್ರೆ ಸೂಪರ್ ಸರ್. ಒಂದು
ಇರಲಿ ಸರ್.
ಊಟ ಮಾಡಿ ಸರ್. ಯಾಕೆಂದ್ರೆ ಎಳೆ ಕೋಳಿದು ಬಲ್ತಿರೋದು ಕೋಳಿ ಹಾಕಿದೆ, ಎಡ್ಸೋ ಕೋಳಿ ಅದು ಹಾಕಿದೆ. ಅದು ಕುಡಿದ್ಬಿಟ್ಟು ರಸನ ಹಿಂಡ್ಬಿಟ್ರೆ, ಗಿಣ್ಣೆ ಕಡ್ದ್ಬಿಟ್ಟು ರಸ ಹೆಂಗ್ ಬರ್ತದೆ ಗೊತ್ತಾ? ಕಡಿಬೇಕು ಗಿಣ್ಣು, ದವಡೆಯಲ್ಲಿ ಕಡಿಬೇಕು ಗಿಣ್ಣು. ಅದು ಮುದ್ದೆನ ಮುರ್ಕೊಂಡು ತಿಂತೀವಿ. ಈ ಮುದ್ದೆ ಒಳಗಡೆ ಸಾವಿಗೆ ಮಾಡಿರೋದ್ರಿಂದ ಸಾವಿಗೆ ಸಾವಿಗೆ ಥರನೇ ತಿನ್ಬೇಕು. ನೋಡಿ, ಈ ರೀತಿ ಸಾಂಬಾರು ಜಾಸ್ತಿ ಹಾಕೊಂಡು ಎತ್ತಿ ಬಾಯಿಗೆ ಮಡಿಕೋಬೇಕು. ಅಮೋಘ. ನೀವು ಪ್ರತಿಯೊಬ್ಬರು ಮನೆಗಳಲ್ಲಿ ಮಾಡ್ಕೊಂಡು ತಿನ್ನಿ, ಮಕ್ಳಿಗೆ ಮಾಡ್ಕೊಂಡು ಕೊಡಿ. ರಾಗಿ ಮುದ್ದೆ ತಿನ್ನಲ್ಲ ಅನ್ನೋರು ಈ ರೀತಿ ಮಾಡ್ಕೊಂಡು ಕೊಟ್ರೆ ಖಂಡಿತ ತಿಂತಾರೆ. ನೋಡ್ರಿ, ಸಾವಿಗೆಗೂ ಇದಕ್ಕೆ ಹೆಂಗಿದೆ ನಾಟಿಕೋಳಿ?
ಚೆನ್ನಾಗಿದೆ.
ಚೆನ್ನಾಗೈತೆ ಬಿಡ್ರಿ.
ಹ್ಮ್?
ಚೆನ್ನಾಗೈತೆ.
ನಮ್ಮ ರೈತ ಬಾಂಧವರಲ್ಲಿ ಏನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಬ್ಬರು ವ್ಯವಸಾಯ ಮಾಡ್ತಾ ಇರ್ತೀರಾ, ಎಲ್ಲರ ಹತ್ರ ತೋಟ ಇರುತ್ತೆ. ಹಾಗಾಗಿ ಒಂದು 5-10 ಕುಂಟೆಗೆ ಸಪ್ರೇಟ್ ಫೆನ್ಸಿಂಗ್ ಮಾಡಿಕೊಂಡು ತಾಯಿ ಕೋಳಿಲಿ ಮೊಟ್ಟೆ ಇಕ್ಸಿ ಮರಿ ಮಾಡಿಸಿ ಬೈಲಲ್ಲಿ ಬಿಟ್ಟು ನಾಟಿ ಕೋಳಿ ಸಾಕಾಣಿಕೆ ಮಾಡಿ, ರಿಯಾಲಿಟಿ ಒರಿಜಿನಾಲಿಟಿ ಇರುತ್ತೆ. ಹಾಗಾಗಿ ಜಾಸ್ತಿ ಕೋಳಿ ಆದ್ರೆ ಹೇಳಿ, ನಾನು ತಗೋತೀನಿ. 1 ಕೆಜಿಗೆ ಪ್ರೆಸೆಂಟ್ 500 ರೂಪಾಯಿ ರೇಟ್ ಕೊಟ್ಟು ತಗೋತಾ ಇದ್ದೀನಿ. ಈ ರೀತಿ ವೆರೈಟಿ ಐಟಮ್ ಮಾಡ್ಕೊಂಡು ತಿನ್ಬೇಕಾದ್ರೆ ನೀವೇನು ಮಾಡಬೇಕು? ರಿಯಲ್ ಒರಿಜಿನಲ್ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.